Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಮನುಷ್ಯನ ಉಜ್ವಲ ಭವಿಷ್ಯ ವಿದ್ಯೆಯಿಂದ ಮಾತ್ರ ಸಾಧ್ಯ ಎಂದು ವರವಿ ಗ್ರಾಮದಲ್ಲಿ ಪ್ರಭುಗೌಡ ಪಾಟೀಲ್ ಹೇಳಿದರು. ಹೌದು, ನಾವು ಗಳಿಸಿದ ಆಸ್ತಿ, ಅಂತಸ್ತು, ಸಂಪತ್ತು ಯಾವುದೂ ಕೊನೆಯವರೆಗೆ ಉಳಿಯುವುದಿಲ್ಲ. ಆದರೆ ಕಲಿತ ವಿದ್ಯೆ ಮಾತ್ರ ಕೊನೆಯವರೆಗೂ ಜೊತೆಗೆ ಇರುತ್ತದೆ. ಮನುಷ್ಯನ ಉಜ್ವಲ ಭವಿಷ್ಯ ವಿದ್ಯೆಯಿಂದ ಮಾತ್ರ ಸಾಧ್ಯ ಎಂದು ಪ್ರಭುಗೌಡ ಪಾಟೀಲ್ ಹೇಳಿದರು. ತಾಲೂಕಿನ ವರವಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ 1995ರಿಂದ 96, 97, 98ರವರೆಗಿನ ಹಳೆಯ ವಿದ್ಯಾರ್ಥಿಗಳ ಗುರುವಂದನ ಹಾಗೂ ಸ್ನೇಹಿತರ ಪುನರ್ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಾವು ಇಂದು ಸಮಾಜದಲ್ಲಿ ಉನ್ನತ ಶಿಕ್ಷಣ ಪಡೆದು ಒಳ್ಳೆಯ ಸ್ಥಾನಮಾನದಲ್ಲಿ ಇದ್ದೇವೆ ಎಂದರೆ ಅದರ ಹಿಂದೆ ಪ್ರತಿಯೊಬ್ಬ ಶಿಕ್ಷಕನ ಶ್ರಮ ಅಡಗಿರುತ್ತದೆ. ಅವರು ಕಷ್ಟಪಟ್ಟು ಸಂಪಾದಿಸಿದ ವಿದ್ಯೆಯನ್ನು ನಮಗೆ ದಾನ ಮಾಡುವ ಮೂಲಕ ನಮ್ಮನ್ನು ಇಂದು ಸಮಾಜದಲ್ಲಿ ದೊಡ್ಡ ಸ್ಥಾನದಲ್ಲಿ ನೋಡುತ್ತಿದ್ದಾರೆ. ಆದ್ದರಿಂದ ಈ ಮೂಲಕ ಅಕ್ಷರ ಕಲಿಸಿದ ಗುರುಗಳು, ಜನ್ಮ ಕೊಟ್ಟ ಹೆತ್ತವರು, ಆಡಿ ಬೆಳೆದ ಭೂಮಿಯ ಋಣವನ್ನು ತೀರಿಸಲು ನಮಗೆ ಒಂದು ಅವಕಾಶ ಸಿಕ್ಕಿದೆ ಎಂದರು. ವಿದ್ಯೆ ಕಲಿಸಿದ ಗುರುಗಳಿಗೆ ಪುಷ್ಪಾರ್ಪಣೆಗೈಯುವ ಮೂಲಕ ಸಕಲ ವಿದ್ಯಾರ್ಥಿಗಳು ವೇದಿಕೆಗೆ ಬರಮಾಡಿಕೊಂಡರು. ಈ ವೇಳೆ ವರವಿ ಮಠದ ಸಿದ್ದರಾಮ ಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಶಾಲೆಯ ಗುರುಗಳಾದ SN Badiger, NY Ashok, CB Karani ಗುರುಗಳಿಗೆ ಗುರುವಂದನೆಯನ್ನ ಮಾಡಲಾಯಿತು. ಹಳೆಯ ವಿದ್ಯಾರ್ಥಿಗಳೆಲ್ಲ ತಮ್ಮ ನೆಚ್ಚಿನ ಗುರು ಹಾಗೂ ಗುರುಮಾತೆಯರಿಗೆ ಪಾದಪೂಜೆ ಮಾಡುವುದರ ಮೂಲಕ ತಮ್ಮ ಗುರು ಸೇವೆಯನ್ನು ತೋರಿಸಿದರು. ಈ ಸಂದರ್ಭದಲ್ಲಿ ದುರ್ಗಪ್ಪ ಮಾದರ್, ಭಾರತಿ ತಾರಿಕೊಪ್ಪ, ಯಲ್ಲಪ್ಪ ಕಜ್ಜಿ, ಈರಪ್ಪ ಭೂತರೆಡ್ಡಿ, ಮಾಲಿಂಗಪ್ಪ ಹೊನ್ನಪ್ಪನವರ್, ಮೌನೇಶ್ ಹೂಗಾರ್, ರಮೇಶ ಲಮಾಣಿ, ಹುಚ್ಚನಗೌಡ ಪಾಟೀಲ್, ಮಂಜುನಾಥ ಬಡಿಗೇರ್, ಶೋಭಾ ಶಂಕಿನಮಠ, ಮಂಜುಳಾ ಕ್ಯಾಸಕ್ಕಿ, ಮಹೇಂದ್ರ ಶೆಟ್ಟಿಕೇರಿ, ಪ್ರಶಾಂತ ಶೆಟ್ಟಿಕೇರಿ, ಬಸಪ್ಪ ಶೆಟ್ಟಿಕೇರಿ, ಮಲ್ಲೇಶ್ ಮಳ್ಳಣ್ಣವರ್, ರವಿ ಬಡಗೇರ್, ಚೈತ್ರ ಪತ್ತಾರ್, ಅನ್ನಪೂರ್ಣ ಅರಕಸಾಲಿ, ಕಾಳಮ್ಮ ಮಠದ್ ಸೇರಿದಂತೆ ಇನ್ನೂ ಹಲವಾರು ಗ್ರಾಮಸ್ಥರು, ಮುದ್ದು ಮಕ್ಕಳು ಉಪಸ್ಥಿತರಿದ್ದರು.
ಭಾರತೀಯ ಗಂಗಮ್ಮ, ಗಂಗಮ್ಮ, ಭಾರತೀಯ. ಈ ಕಡೆ ನೋಡ್ರಿ ಗಂಗಮ್ಮ. ಈ ಕಡೆ ನೋಡ್ರಲ್ಲ.
ನನ್ನ ಎಲ್ಲ ಸ್ನೇಹಿತರು ಕೂತ ಜಾಗದಿಂದನ ಅವ್ರ ಪಾದಗಳಿಗೆ ನಮಸ್ಕಾರ ಮಾಡ್ಬಿಡ್ರಿ. ನಿಮ್ಮ ಸೇವೆ ಅವ್ರಿಗೆ ಹೋಗಿ ಮುಟ್ತೈತಿ.
ಈ ಕಡೆ ನೋಡ್ರಿ.
ಪರಮ ಪಾದ ಭಕ್ತ ಪಾದ.